ಹರಕೆ ನಿಭಾಯಿಸುತ್ತಿರುವ ಮಂಗಲ್ಪಾಡಿ ಪಂಚಾಯತ್ ಹೇಳಿಕೊಂಡ ಹರಕೆ ತೀರಿಸುವಂತೆ ನಿಭಾಯಿಸುತ್ತಿರುವ ಸ್ವಚ್ಛತೆಯ ಕರ್ಮಕಾಂಡ ಇದು. ಮಂಗಲ್ಪಾಡಿ ಪಂಚಾಯತ್ ಅಧಿಕಾರಿಗಳಿಗೆ ಯಾವುದೇ ದೂರದೃಷ್ಟಿ ಇಲ್ಲದಿರುವುದೇ ಇದಕ್ಕೆ ಕಾರಣ. ಸ್ವಚ್ಛತೆ, ಪ್ಲಾಸ್ಟಿಕ್ ನಿರ್ಮೂಲನೆ ಅಂತ ಹೇಳಿ ಮನೆ ಮನೆಯಿಂದ ತ್ಯಾಜ್ಯವನ್ನ ಶೇಖರಿಸಿ ಶುಲ್ಕವನ್ನ ಪಡೆದುಕೊಂಡು ಸರಿಯಾಗಿ ಸಂಸ್ಕರಣೆಯ ವ್ಯವಸ್ಥೆಯನ್ನ ಮಾಡಿಕೊಳ್ಳದೆ ಇದೀಗ ಜನನಿಬಿಡ ಗೃಹ ಸಮುಚ್ಚಯದ ಎದುರಿನಲ್ಲಿಯೇ ತ್ಯಾಜ್ಯವನ್ನ ಶೇಖರಿಸುತ್ತಿರುವುದು ವಿಪರ್ಯಾಸವಲ್ಲದೆ ಇನ್ನೇನು. ಇನ್ನು ಸ್ವಲ್ಪ ಕಾಲ ಕಳೆದರೆ ನಿವಾಸಿಗಳು ತಮ್ಮ ವಾಸಸ್ಥಳ ಬದಲಾಯಿಸುವುದು ಅಥವಾ ಈ ತ್ಯಾಜ್ಯವನ್ನ ತಾವೇ ಸಂಸ್ಕರಿಸುವ ಅನಿವಾರ್ಯ ಬಂದೊದಗಿದರೆ ಆಶ್ಚರ್ಯ ಪಡಬೇಕಿಲ್ಲ. ಅಧಿಕಾರಿಗಳು ಜನರ ಕಣ್ಣಿಗೆ ಮಣ್ಣೆರಚುವ ಈ ಪದ್ಧತಿಯನ್ನ ಯಾವಾಗ ಸರಿ ಮಾಡುತ್ತಾರೋ ಕಾದು ನೋಡಬೇಕಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.